ಮುಂಚೆಲ್ಲ ಹಗ್ಗಿನ ತಿಂಗಳಲ್ಲಿ ಈ ರೀತಿ ಸೆಕೆ ಇರುತ್ತಿರಲಿಲ್ಲ. ಒಂದೆರಡು ಮಳೆಯಾದರೂ ಹೊಡೆದು ಹೋಗುತ್ತಿತ್ತು. ಈ ಸಲ ಇನ್ನೂ ಮಳೆಯ ಹೊಳವಿಲ್ಲ. ಸೆಕೆ ಎಂದರೆ ಉರಿ ಸೆಕೆ. ಹೋದ ಹಂಚೈಸಿ ತಿಂಗಳ ತಿಂಗೋಡಿನಲ್ಲಿ ನೀರಿನ ಗುತ್ತಿಗೆ ಹಿಡಿದ ಸೀತು ಹಗ್ಗಿನ ತಿಂಗಳಿನ ತಿಂಗೋಡಿಗೆ ಬಿಡುವವಳು. ಆದರೆ ಇನ್ನೂ ಮಳೆಯಿಲ್ಲ. ಗಿಡ ಮರದ ಬುಡವೆಲ್ಲ ಒಣಗಿ ಗಾರೆದ್ದಿದೆ. ಎರಡು ಮಳೆ ಸರಿಯಾಗಿ ಹೊಯ್ಯುವವರೆಗೆ ನೀರು ನಿಲ್ಲಿಸಬೇಡ ಎಂದು ಗೌರಮ್ಮ ಹೇಳಿದ್ದರಿಂದ ಅವಳಿನ್ನೂ ನೀರು ನಿಲ್ಲಿಸಿಲ್ಲ. ಈ ವರ್ಷ ಹತ್ತು ರೂಪಾಯಿ ಹೆಚ್ಚು ಕೇಳಿದ್ದಾಳೆ, ಕೊಡುವುದೇ? ಹತ್ತು ರೂಪಾಯಿಯ ಮುಖ ಕಂಡರೆ ಮರ ಗಿಡಗಳನ್ನು ಉಪವಾಸ ಹಾಕುವುದಾ ಎಂದುಕೊಂಡಿದ್ದಾರೆ ಗೌರಮ್ಮ. ರೂಢಿಯಂತೆ ಪ್ರತಿ ತಿಂಗಳ ತಿಂಗೋಡಿನ ದಿನ ಮಾತ್ರ ನೀರಿಲ್ಲ, ರಜೆ. ಬೇಸಗೆಯಲ್ಲಿ ಒಂದು ಗುಡುಗು ಮಿಂಚಿನ ಮಳೆ ಸುರಿಸಿ ಬಾಳೆ ರೆಂಬೆ, ಹಲಸಿನ ಎಗಲು, ಮಾವಿನ ಅಡರುಗಳನ್ನೆಲ್ಲ ಕಿತ್ತು ಹಾರಿಸಿ ಬೀಳಿಸಿ ಅಡಿಮೇಲು ಮಾಡಿ ಮನೆಯ ಮಾಡು ಎಲ್ಲೆಲ್ಲಿ ಸೋರುತ್ತಿದೆ, ಎಲ್ಲೆಲ್ಲಿ ರಿಪೇರಿಯಾಗಬೇಕು ಎಂಬುದನ್ನೆಲ್ಲ ತೋರಿಸಿ ಹೋಗುವ ಮಳೆರಾಯ ಈ ವರ್ಷ ಯಾವ ದಿಕ್ಕಿಗೆ ಸರ್ಕಿಟ್ಟು ಬಿಟ್ಟಿದ್ದಾನೋ. ಬಾವಿ ನೀರು ಅಡಿ ಎಂದರೆ ಅಡಿಗೇ ಹೋಗಿದೆ. ಎತ್ತಿ ಎತ್ತಿ ರುಕ್ಕುವಿನ ಕೈ, ಸೀತುವಿನ ಕೈಯೆಲ್ಲ ವಚ್ಚಿ ಹೋಗಿವೆ. ಗಾವು ಎಂದರೆ ಗಾವು. ಆಸರಿಗೆಂತ ಬಂದವರಿಗೆಲ್ಲ ಬೆಲ್ಲ ನೀರು ಅಮೃತವಾಗುತ್ತಿದೆ. ರತ್ನನಿಗಂತೂ ದಾವು ತಡೆಯಲಿಕ್ಕೆ ಆಗುವುದಿಲ್ಲ. ಆದರೆ ಬಾಣಂತಿ ಹೆಚ್ಚು ನೀರು ಕುಡಿಯಬಾರದು, ಹೊಟ್ಟೆ ದೋಲು ಆಗುತ್ತದೆ ಎಂದು ಪಾರ್ತಕ್ಕ ಗೌರಮ್ಮ ಹೇಳುತ್ತಾ ಇರುತ್ತಾರೆ. ದಿನಕ್ಕೆ ಒಂದೆರಡು ಲೋಟ ನೀರನ್ನು ಮಾತ್ರ ಚೂರು ಚೂರೇ ಕುಡಿದು ಖಾಲಿ ಮಾಡುತ್ತಾಳೆ ಅವಳು. ಮಂಜ ಅವತ್ತು ಹೋದವ ಎರಡೇ ದಿನಕ್ಕೆ ಬಾ ಎಂದರೆ ಇವತ್ತು ಬಂದಿದ್ದಾನೆ. ಕಾಟು ಮಾವಿನಕಾಯಿಯನ್ನು ಕೊಯ್ಯಿಸಿ ಬೇಯಿಸಿ ಹಾಕಿ ಆಯಿತು. ನೀರಿಗೆ ಹಾಕಿಡುವುದನ್ನು ಹಾಕಿಟ್ಟಾಯಿತು. ಮಾವಿನ ಹಿಂಡಿ, ಕೆತ್ತೆ ಉಪ್ಪಿನಕಾಯಿ, ಕೊಚ್ಚು ಉಪ್ಪಿನಕಾಯಿ, ಇಡೀ ಉಪ್ಪಿನಕಾಯಿ, ಅಡ್ಗಾಯಿ, ಬೋಳುಪ್ಪಿನಕಾಯಿ ಅಂತ ಅದರ ವಿಲೇವಾರಿ ಮಾಡಿ ಮುಗಿದ ಮೇಲೆ ಬಂದಿದ್ದಾನೆ. ಈಗ ಯಾಕಂತೆ ಬಂದದ್ದು? ಬರೀ ಮರದ ಚೌಳಿ ಕಚ್ಚಿಸಿಕೊಳ್ಳಲಿಕ್ಕ ಎನ್ನುತ್ತಲೇ ಹೊರಬಂದರು ಗೌರಮ್ಮ. ಅಮ್ಮ, ಅರೆವಾಸಿನ ಚೌಳಿಗೆ ಹೆದರಿಯೇ ಆ ಮರ ಹತ್ತಲಿಕ್ಕೆ ಬರಲಿಲ್ಲ ಎಂದ ಮಂಜ ಬಿಳಿ ನಗೆ ನಗುತ್ತಾ. ಚೌಳಿಗೆ ಹೆದರಿ ಬಾರದ್ದು ಸಾಕು ನೀನು. ಸಿದ್ಧ ಕೊಯ್ದು ಹಾಕಿದನಲ್ಲ, ಒಂದಿಷ್ಟು ಬೂದಿ ಮೈತುಂಬ ಬಳಿದುಕೊಂಡ ಹತ್ತಿದ. ಬಾವಿಯ ಕೆಸರು ತೆಗೆದಾಯ್ತಾ? ಇಲ್ಲ, ಒಬ್ಬನೇ ಬಂದಿದ್ದಿ, ಹೇಗೆ ತೆಗೆಯುತ್ತಿ? ಈಗ ಜನ ಕರೆದುಕೊಂಡು ಬರುತ್ತೇನೆ, ಅದಕ್ಕೆ ಏನಾಗಬೇಕು ಎಂದವನಿಗೆ, ಈಗ ಬೇಡ, ಮಧ್ಯಾಹ್ನದ ಮೇಲೆ ಅದನ್ನು ಮಾಡು. ಈಗ ತೆಂಗಿನ ಮರದಿಂದ ಬೆಳೆದು ಕಾಯಿ ಕಂಡು ತೆಗೆದು ಹಾಕು. ಕಾಯಿ ಸುಲಿದಿಟ್ಟದ್ದು ಒಂದೂ ಇಲ್ಲ, ಹತ್ತು ಹನ್ನೆರಡು ಸುಲಿದು ಹಾಕು. ಮತ್ತುಳಿದದ್ದನ್ನ ನೀನೇ ಹೊರ ಅಟ್ಟದಲ್ಲಿ ತುಂಬಿಸು. ಮತ್ತೆ ಸೌತೆಕಾಯಿ ಬಂದಿದೆ ಮಾರಾಯ, ಗಳಕ್ಕೆ ಕಟ್ಟಬೇಕು. ಅದಕ್ಕೆ ಒಂದಿಷ್ಟು ಚಿಗುರು ಓಲಿ. ಓಹೋ, ಗೊತ್ತಾಯಿತು, ಎಲ್ಲ ಮಾಡುವ ಎಂದ ಮಂಜ. ಸೊಂಟಕ್ಕೆ ಕತ್ತಿ ಸಿಗಿಸಿಕೊಂಡು ಮರದ ಮೇಲೆ ಕ್ಷಣದಲ್ಲಿ ವಿರಾಜಮಾನನಾದ.
ಈಗೀಗ ಒಂದೊಂದು ಮರಕ್ಕೆ ಒಂದೊಂದು ರೂಪಾಯಿಯಲ್ಲವೇ? ನಾನೇ ಮುಂಚೆ ನಿಮ್ಮ ಮನೆಯ ಮರವನ್ನೇ ನಾಲ್ಕಾಣೆಗೆ ಹತ್ತಿದವನು. ಹಾ, ಎಂಥ ಕಾಲ ಬಂತು ಹಾ ಎನ್ನುತ್ತೆನ್ನುತ್ತಾ ಮರ ಏರಿದ, ಇಳಿದ, ಏರಿದ, ಇಳಿದ. ತನ್ನ ಮಜೂರಿಯನ್ನು ಪರೋಕ್ಷವಾಗಿ ತಿಳಿಸುತ್ತಾ ಕಾಯಿಗಳನ್ನು ಹಾರೆಯ ಮೊನಚಿಗೆ ಸಿಗಿಸಿ ಎಳೆದು ನಿಮಿಷದಲ್ಲಿ ಕಾಯಿ ಸುಲಿ ಸುಲಿದು ಹಾಕಿದ. ಹಸಿ ಓಲಿ ಕಂಡ ಮಕ್ಕಳು ಕಿವಿಗೆ ಗಾಳಿ ಹೊಗ್ಗಿದ ಕರುಗಳಂತಾದವು. ಬೇಕು ಮಕ್ಕಳೇ, ಅವು ಹಾಳು ಮಾಡಬೇಡಿ ಎಂದು ಬೊಬ್ಬೆ ಹೊಡೆದರೆ ಅದು ತಮಗಲ್ಲ ಎಂಬಂತೆ ಪುಟ್ಟ ಓಲಿಯ ವಾಚು ಮಾಡಿ ಕೈಗೆ ಕಟ್ಟಿಕೊಂಡು ಭರಮಿನಿಂದ ಓಡಾಡಿದ. ಪ್ಲೇನ್ ಎಂದು ತಾರಾ ಸ್ವರದಲ್ಲಿ ಕೂಗುವ ಪೀಂಪ್ರಿಯು ಮಕ್ಕಳ ಬಾಯಿಯಿಂದ ಆದಷ್ಟು ಕೂಗಿತು. ಓಲಿಯಿಂದ ಹಾವು ಮಾಡಲಿಕ್ಕಾಗುತ್ತದೆ ಎಂದು ಶಿವ ಅದನ್ನು ಮಾಡಿ ತೋರಿಸಿದ. ಅವ ತೋರಿಸಿದ ಮೇಲೆ ಬೇಕಾದಷ್ಟು ಬುಸ್ಸಪ್ಪಗಳು ಹರಿದಾಡಿದವು. ರುಕ್ಕುವಿನ ಮೇಲೆ ಹರಿದು ಅವಳನ್ನು ಕೂಗಿಸಿದವು. ಒಟ್ಟಾರೆ ಗಲಾಟೆ. ಗೌರಮ್ಮ ರಜೆ ಕೊಟ್ಟ ಮಾಸ್ಟರಿಗೆ ಬೈದರು. ಓಲೆಯ ಕುಣಿಕೆ ಮಾಡಿ ಅದರಲ್ಲಿ ಸೌತೆಕಾಯಿ ತೂರಿಸಿ ಮುಚ್ಚಿಗೆಯ ಉದ್ದಾನುದ್ದಕ್ಕೂ ಕಟ್ಟಿದ ಗಳಕ್ಕೆ ಸಾಲಾಗಿ ಕಟ್ಟಿ ಮುಗಿಸುವುದರೊಳಗೆ ಮನೆಯವರ ಊಟ ಮುಗಿದು ಮಂಜನಿಗೆ ಊಟದ ಕರೆ ಬಂತು. ಮರಸಣಿಗೆ ಗಿಡದ ದೊಡ್ಡ ಹರವಾದ ಎಲೆ ಕೊಯ್ದು ತಂದು ತೊಳೆದು ಎಲೆಯ ಅಗ್ರವನ್ನು ಮೇಲೆ ಮಾಡಿ ಹಾಕಿಕೊಂಡು ಒಂದು ಚೊಂಬು ನೀರಿಟ್ಟುಕೊಂಡು ಜಗಲಿಯ ತುದಿಯಲ್ಲಿ ಊಟಕ್ಕೆ ಕುಳಿತ ಮಂಜ. ಘಮಘಮದ ಕೊಚ್ಚಕ್ಕಿ ಅನ್ನ ಕಡಿಗೆ ಹುಳಿಯನ್ನು ಸರಿಯಾಗಿಯೇ ಉಂಡು ಒಂದು ಕಾಸಂಡಿ ಮಜ್ಜಿಗೆ ಕುಡಿದು ಮತ್ತೆ ಕೆಲಸಕ್ಕೆ ಶುರು ಮಾಡಿದ. ಮಂಜನ ಊಟವೆಂದರೆ ಬಡಿಸುವವರಿಗೆ ಸಂತೋಷವೇ. ಮೇಲೋಗರ ಖಾರ ಕಟ್ಟಗವಾಗಿ ಬಾಯಿಗೆ ಮುಟ್ಟುವಂತಿದ್ದರೆ ಅವ ಹೊಟ್ಟೆ ತುಂಬಿತ ಇಲ್ಲವಾ ಅಂತ ಯೋಚನೆ ಮಾಡುವವನಲ್ಲ, ಉಣ್ಣುತ್ತಾ ಇರುವುದೇ ಎಂದರು ಮೆಚ್ಚುಗೆಯಿಂದ. ಒಂದು ಚೂರಿಯಿಂದ ಝೋಯ್ ಎಂದು ಓಲಿ ಸುಲಿಯುತ್ತಾ ಕಡ್ಡಿ ಬೇರ್ಪಡಿಸಿ ಹಿಡಿಕಟ್ಟು ಮಾಡುತ್ತಿದ್ದ ಪಾರ್ತಕ್ಕ ವಸ್ತ್ರ ಒಣಗಿಸುತ್ತಿದ್ದ ರುಕ್ಕುವಿನೊಡನೆ. ಆಗ ರುಕ್ಕು ಫಟ್ ಎಂದು ಜೋರಾಗಿ ವಸ್ತ್ರ ಕೊಡಕಿ ಒಣಗಿಸಿದಳೇ ಹೊರತು ಒಂದು ಶಬ್ದ ನುಡಿಯಲಿಲ್ಲ. ತಾನಲ್ಲದೆ ಮತ್ತೆ ಯಾವ ಹೊರಗಿನವರು ಬಂದು ಉಂಡರೂ ಏನು ತೆಗೆದುಕೊಂಡು ಹೋದರೂ ಅವಳು ಆ ದಿನವೆಲ್ಲ ಮುಖ ಬುಕ್ಕರಿಸಿಕೊಂಡೇ ಇರುವವಳು. ಇವಳಿಗೆ ಕಮ್ಮಿ ಮಾಡಿ ಅವಕ್ಕೆ ಕೊಡುತ್ತೇವ ನಾವು? ಆದರೆ ಈ ವಿಷಯದಲ್ಲಿ ಎಷ್ಟು ಬುದ್ಧಿ ಹೇಳಿದರೂ ರುಕ್ಕುವಿಗೆ ಇಲ್ಲ. ಮೂರು ಗಂಟೆಯ ಸುಮಾರಿಗೆ ಬಾವಿ ಕೆಸರು ತೆಗೆಯುವುದಕ್ಕೆ ಜನ ಕರೆದುಕೊಂಡು ಬಂದ ಮಂಜ ಬಾವಿಯನ್ನೊಮ್ಮೆ ಇಣುಕಿದ. ಎಂತದಮ್ಮ, ಎಂತೆಂಥವರ ಮನೆಯಲ್ಲೆಲ್ಲ ಪಂಪ್ ಸೆಟ್ಟು ಉಂಟು, ಮರಗಳಿಗೆ ಸಿಮೆಂಟು ಕಟ್ಟೆ ಉಂಟು, ನೀವು ಇನ್ನೂ ಮಾಡಿಸಿಲ್ಲವೆಂದರೆ ಎಂದ. ನಾವು ಪಂಪ್ ಸೆಟ್ಟು ಹಾಕಿಸಿದರೆ, ಸಿಮೆಂಟು ಕಟ್ಟೆ ಕಟ್ಟಿಸಿದರೆ ನಿನ್ನಂಥವರು ಎಲ್ಲಿಗೆ ಹೋಗಬೇಕು ಮಾರಾಯ ಎಂದು ಒಗರಿನಿಂದ ಗೌರಮ್ಮ ನುಡಿದರೂ ಒಳಗಿನಿಂದ ಅವನ ಮಾತಿಗೆ ಅವರ ಮನಸ್ಸು ಹೌದೆನ್ನುತ್ತಿದೆ. ಮನೆ ಗಂಡಸರಿಗೆ ಬೇಕು ಆ ಆಲೋಚನೆಯಲ್ಲ.
ಆದರೆ ನಮ್ಮ ಮನೆಯವರಿಗೋ ತಾನಾಯಿತು ತನ್ನ ಕೆಲಸವಾಯಿತು. ಮತ್ತೆ ಒಂದು ವಿಷಯ ಮನೆಯದ್ದು, ತಾನು ಎಷ್ಟಂತ ನೋಡಿಕೊಳ್ಳುವುದು? ಕೂಡಲೇ ಮನೆ ವಾರ್ತೆಯ ಖರ್ಚು, ಇನ್ನು ಮದುವೆಗಿರುವ ಹೆಣ್ಣು ಮಕ್ಕಳು ಎಲ್ಲ ನೆನಪಾಗುತ್ತವೆ. ಎಲ್ಲದಕ್ಕೂ ಪ್ರಧಾನ ದೇವತೆ ಬೇಡವೇ? ದಿವಸ ಹೋದಂತೆ ಸಾಮಾನಿನ ದರ ಏರುತ್ತಿದೆ. ಆದರೆ ಮನೆ ಮಾತ್ರ ನಡೆಯುವ ಹಾಗೆಯೇ ನಡೆಯಬೇಕು. ಬರುವ ದುಡ್ಡು ಆಚೆಗೆಳೆದರೆ ಈಚೆಗಿಲ್ಲ, ಈಚೆ ಎಳೆದರೆ ಆಚೆಗಿಲ್ಲ. ಬದುಕಿನಲ್ಲಿ ಗೆಲುವಿಲ್ಲ. ತನ್ನ ಮನಸ್ಸಿಗೇನೋ ಹೀಗೆಲ್ಲ ಆಗುತ್ತಿರುವುದಕ್ಕೆ ವಾಸುದೇವರಾಯರು ಧರ್ಮ ಆಚಾರವನ್ನೆಲ್ಲ ಬಿಟ್ಟು ಭಾಸ್ಕರನ ಮನೆಗೆ ಹೋಗಿ ಬರುತ್ತಿರುವುದೇ ಕಾರಣವೆಂತ ಕಾಣುತ್ತದೆ. ಆಚಾರವೇ ಪ್ರಥಮ ಧರ್ಮ ಅಂತ ಹೇಳುತ್ತಿದ್ದರು ತನ್ನ ಅಪ್ಪಯ್ಯ. ಆದರೆ ತನ್ನ ಮನೆಯಲ್ಲಿ ಈಗೀಗ ಆಚಾರವೇ ಕೆಟ್ಟು ಹೋಗುತ್ತಾ ಇದೆ ಅಂತೆಲ್ಲ ಹೇಳಿದಾಗ ಮಂಜನಿಗೂ ಬೇಸರವಾಗುತ್ತದೆ. ಅಯ್ಯ, ಯಾಕೆ ಹಾಗೆಲ್ಲ ಮಾಡುತ್ತಾರೆ? ಭಾಸ್ಕರಯ್ಯನ ಮನೆಗೆ ಹೋಗುವುದನ್ನು ಅವರು ನಿಲ್ಲಿಸಬೇಕು. ಕೊರರು ಎಂದರೆ ಅಂತೆಂಥ ನೀಚ ಜಾತಿಯ? ನಾವು ಕೂಡ ಯಾಕೆ ಕೂಸಾಳುಗಳೂ ಕೂಡ ಅವನ್ನು ಮುಟ್ಟಿಸಿಕೊಳ್ಳುವುದಿಲ್ಲ ಅಮ್ಮ. ಬಿರಾಮಣರು ಬಿರಾಮಣರೇ, ಬಿರಾಮಣರು ಅಂತಲ್ಲ, ನಮಗಿಂತ ಊಂಚು ಜಾತಿಯವರು ಯಾರೇ ಇರಲಿ ನಮ್ಮ ಮನೆ ಬಾಗಿಲಿಗೆ ಬಂದರೆ ನಮಗೆ ಪಾಪ. ನಾನೇ ಒಬ್ಬ ಹಳೆ ಪೈಕದವರ ಮನೆಗೆ ಹೋದರೆ ಅವನಿಗೆ ಪಾಪ ಹೊರತು ನಮಗಲ್ಲ. ಎಂಥದಪ್ಪ, ಮಕ್ಕಳಿಗಾದರೆ ಹೇಳಬಹುದು, ದೊಡ್ಡವರಿಗೆ ಹೇಳಲಿಕ್ಕಾಗುತ್ತದಾ? ಅದೇ ಮಾರಾಯ, ಹೇಳಿದರೆ ಮೂಗಿನ ತುದಿಯಲ್ಲಿಯೇ ಉಂಟು ಸಿಟ್ಟು. ಒಟ್ಟಾರೆ ನಾನು ಪಡ್ಚ ಅಷ್ಟೇ. ನೀವೊಂದು ಸಲ ನಿಮಿತ್ಯ ಕಾಣಬೇಕಿತ್ತು ಅಮ್ಮ. ನೀನು ನಿಮಿತ್ಯ ಕಾಣಲು ಹೋಗು, ಅವರು ಏನಾದರೂ ಹೇಳಿಯೇ ಹೇಳುತ್ತಾರೆ. ಅದೊಂದು ಪುಕ್ಕು ಹೊತ್ತುಕೊಂಡೇ ವಾಪಸ್ಸು ಬರಬೇಕು. ನಾನು ಅದಕ್ಕಾಗಿಯೇ ಅಂಥವರ ತಂಟೆಗೆ ಇಷ್ಟರವರೆಗೆ ಹೋದವಳಲ್ಲ. ನಾವು ಯಾರಿಗೆ ಕೆಟ್ಟದ್ದು ಮಾಡಿದ್ದೇವೆ ಅಂತ ಯಾರಾದರೂ ನಮಗೆ ಊಟ ಮಾಡಿಸಬೇಕು? ಕೆಟ್ಟದ್ದು ಮಾಡಿದವರಿಗೆ ಮಾತ್ರ ಹಾಗೆ ಮಾಡುತ್ತಾರೆ ಅಂತ ನಿಮಗೆ ಯಾರು ಹೇಳಿದ್ದು ಅಮ್ಮ? ಆ ವಿದ್ಯೆ ಕಲಿತವರಿಗೆ ವರ್ಷಕ್ಕೊಬ್ಬರಿಗೆ ಮದ್ದು ಹಾಕದಿದ್ದರೆ ಅದು ಸಿದ್ಧಿ ಅಲ್ಲ. ನೀವು ಹೆದರಬೇಡಿ, ನಾನೆಲ್ಲ ಸರಿ ಮಾಡುತ್ತೇನೆ ಎಂದ ಮಂಜ. ಮಂಜಣ್ಣ, ನೀನೇನು ಬರೀ ಮಾತಾಡುತ್ತೀಯಾ ಅಥವಾ ಕೆಲಸ ಮಾಡುವುದೆಂಬುದು ಉಂಟಾ ಎಂದ ಅವನು ಕರೆತಂದ ತೈನಾತಿ. ಕೆಲಸ ಮಾಡದೆ ಹೇ, ಸೀತಕ್ಕ ಬಂದ ಕೂಡಲೇ ಶುರು ಮಾಡುವುದೇ. ನೀರು ಹಾಕುವ ಸೀತುವಿಗೆ ಆಗಲೇ ಹೇಳಿ ಕಳಿಸಿಯಾಗಿತ್ತು. ಅವಳು ಬಂದಳು. ಮನೆಗೆ ಬೇಕಾದಷ್ಟು ನೀರು ತುಂಬಿದ ಮೇಲೆ ಬಾವಿಯಲ್ಲಿರುವ ಉಳಿದ ನೀರು ಖಾಲಿ ಮಾಡಬೇಕು. ಮಂಜ ಮತ್ತೊಂದು ಜನ ಎರಡೆರಡು ರಾಟೆಯಿಂದ ನೀರನ್ನು ಎಳೆದೆಳೆದು ಕೊಟ್ಟರು. ಸೀತು ಸೊಂಟದ ಮೇಲೊಂದು ಕೊಡಪಾನ ಇಟ್ಟು ಕೈಯಲ್ಲೊಂದು ನೇತಾಡಿಸಿಕೊಂಡು ಓಡಿಯೋಡಿ ನೀರು ಹೊಯ್ದಳು. ಎರಡೂ ಕೈಯಲ್ಲಿ ನೇತಾಡಿಸಿಕೊಂಡು ಭಾರ ಹೆಜ್ಜೆಯಲ್ಲಿ ಓಡಿದಳೂ ಓಡಿದಳೇ. ಆದರೂ ಎತ್ತುವವರ ವೇಗಕ್ಕೆ ಅವಳ ವೇಗವಲ್ಲ. ಅದನ್ನು ನೋಡಿ ನೀರು ಹೊರುವುದಕ್ಕೆ ಶಿವನೂ ಸೇರಿದ. ಶಾಮಿಯೂ ಅಂತೂ ಅವತ್ತು ಲೆಕ್ಕದ ನೀರಲ್ಲ, ಗಿಡ ಮರಗಳ ಒಡಲು ತಂಪು ಹುಟ್ಟುವಷ್ಟು ನೀರು. ಬಾವಿಯ ನೀರು ಇನ್ನೂ ಎತ್ತಲಿಕ್ಕಾಗುವುದಿಲ್ಲ ಎಂಬಷ್ಟು ಮುಗಿಯಿತು.
ಮೆಟ್ಟಿಲು ಮೆಟ್ಟಿಲಾಗಿದ್ದ ಬಾವಿಯಲ್ಲಿ ರಾಟೆ ಸಿಗಿಸಿದ್ದ ಅಡ್ಡ ಸರಳಿಗೆ ಬಾವಿ ಹಗ್ಗವನ್ನು ಬಿಗಿಯಾಗಿ ಕಟ್ಟಿ ಅದನ್ನು ಹಿಡಿದುಕೊಂಡು ಮಂಜ ಕೆಳಗಿಳಿದ. ಉಳಿದ ಕೆಸರು ನೀರನ್ನು ಬಾಲ್ದಿಯಲ್ಲಿ ತುಂಬಿಸಿ ಮೇಲೆ ಕಳಿಸಿದ. ಬಾವಿಯ ಸುತ್ತ ಮಕ್ಕಳು ಕಣ್ಣು ಕಣ್ಣು ಬಿಟ್ಟು ನೋಡುತ್ತಾ ನಿಂತಿದ್ದವು. ಪುಟ್ಟ ಜಯ ಶಾಮಿಯರ ಎದೆ ಬಡಬಡವೆನ್ನುತ್ತಿತ್ತು. ಶಿವ ಎಷ್ಟು ಸಲ ನೋಡಿದ್ದನೋ ಅಷ್ಟು ಸಲವೂ ಈ ದೃಶ್ಯ ಹೊಸತು. ಪ್ರತಿ ಸಲ ಕೆಸರು ತುಂಬಿದ ಬಾಲ್ದಿ ಮೇಲೆ ಬಂದಾಗಲೂ ಪಾತಾಳ ಲೋಕದಿಂದ ಕೆಸರಿನೊಂದಿಗೆ ಮತ್ತೇನು ಬಂತು ಎಂದು ನೋಡುವ ಬಣ್ಣ ಬಣ್ಣದ ಕುತೂಹಲ. ಅದಕ್ಕೆ ಸರಿಯಾಗಿ ಮಂಜ ಬಾವಿಯೊಳಗಿನಿಂದಲೇ ಕೂಗಿದ, ಸಣ್ಣಯ್ಯ ಚಂಬು ಕಾಣಿ. ಓ, ಅದು ಶಾಮಿ ಹಾಕಿದ್ದು, ತಾಮ್ರದ ಹೂವಿನ ಚಂಬು. ಶಾಮಿ ನೆನಪಿದೆಯಾನ ನೀರು ಎತ್ತಲು ಹೋಗಿ ಬಾವಿಗೆ ಬೀಳಿಸಿದ್ದು? ಶಾಮಿ ನಿಂತಲೇ ಕುಣಿದಳು. ಚೊಂಬನ್ನು ಕೈಗೆತ್ತಿಕೊಂಡಳು. ಐದಾರು ಬಾಲ್ದಿಯಲ್ಲಿ ಮತ್ತೆ ಬರೀ ಕೆಸರೇ ಬಂತು. ನನ್ನದೊಂದು ಗೋಲಿ ಬಿದ್ದಿತ್ತು ಎಂದ ಪುಟ್ಟ ಬಾಯಲ್ಲಿ ಹೆಬ್ಬೆಟ್ಟು ಇಟ್ಟುಕೊಂಡೇ. ಕೂಗಿ ಹೇಳು ಎಂದ ಶಿವ. ತುದಿಗಾಲಲ್ಲಿ ನಿಂತು ಬಾವಿಗೆ ಇಣಿಕಿ, ಏ ಮಂಜ, ಬಾಮಿಯಲ್ಲಿ ನನ್ನದೊಂದು ಗೋಲಿ ಬಿದ್ದಿತ್ತು, ಉಂಟಾ ಹುಡುಕು ಕಾಂಬ ಎಂದ ಪುಟ್ಟ. ಹೌದಾ ಸಣ್ಣಯ್ಯ, ಹುಡುಕುತ್ತೇನೆ ತಡೆಯಿರಿ ಎಂದು ಮಂಜ ಹುಡುಕಿದಂತೆ ಮಾಡಿದ. ಇಲ್ಲಿ ಅದರ ಎಡ್ರೆಸ್ ಇಲ್ಲವಲ್ಲ ಅಯ್ಯ ಎಂದ. ಉಳಿದವಕ್ಕೆ ನಗೆ. ಆದರೆ ಪುಟ್ಟ ನಗಲಿಲ್ಲ. ಸಶಬ್ದವಾಗಿ ಬೆಟ್ಟು ಊಜಿದ. ಹೋದ ಸಲ ಸೋಣೆ ತಿಂಗಳಲ್ಲಿ ಗೌರಮ್ಮ ಹೊಸಲು ಪೂಜೆ ಮುಗಿಸಿ ಬಾವಿ ಪೂಜೆ ಮಾಡುವಾಗ ಬಿದ್ದಿದ್ದ ಹಿತ್ತಾಳೆ ಹರಿವಾಣ ಕೂಡ ಸಿಕ್ಕಿತು. ಅದರೊಟ್ಟಿಗೆ ಬಿದ್ದಿದ್ದ ಕೌಳಿಗೆ ಸೋಟು ಮಾತ್ರ ಎಲ್ಲಿ ಹೊಕ್ಕಿಕೊಂಡಿತೋ. ಹಾಗೆ ಐದು ಹತ್ತು ನಿಮಿಷ ಕಳೆದಿರಬಹುದು. ಮಂಜ ಬಾವಿಯೊಳಗಿನಿಂದಲೇ ತಲೆ ಎತ್ತಿ ಗಟ್ಟಿಯಾಗಿ ಅಮ್ಮ, ಓ ಅಮ್ಮ ಎಂದು ಕೂಗಿದ. ದೂರದಲ್ಲಿ ನಿಂತಿದ್ದ ಗೌರಮ್ಮ ಓ ಅಂದರು. ಇಲ್ಲಿ ಬನ್ನಿ, ಬನ್ನಿಯೇ ಕಾಣಿ, ನಿಮಗೆ ನಂಬಿಕೆ ಇಲ್ಲ ಅಂದಿರಿ, ಮೇಲೆ ಕಳಿಸುತ್ತೇನೆ, ಕಾಣಿ ಕಾಣಿ ಎಂದ. ಮಕ್ಕಳು ತುದಿಗಾಲಿನಲ್ಲಿ ನಿಂತು ಇಣುಕತೊಡಗಿದವು. ದೂರ ಬಾಗಿಲಿನಲ್ಲೇ ನಿಂತು ನೋಡುತ್ತಿದ್ದ ರತ್ನ, ಶಿವ, ಮಕ್ಕಳು ಕಾಣಲ್ಲಿ, ಎಲ್ಲಾದರೂ ಬಾವಿಗೆ ಬಿದ್ದರೆ ಒಂದು ಸಲ ಜೋರು ಮಾಡು ಮಾರಾಯ ಎಂದಳು. ಶಿವ ಒಬ್ಬೊಬ್ಬರಿಗೂ ಒಂದೊಂದು ಸಮ ಕೊಟ್ಟು ಸರಿ ನಿಲ್ಲಿಸಿದ. ಗೌರಮ್ಮ ಎಂತ ಮಾರಾಯ ಎನ್ನುತ್ತಾ ಹತ್ತಿರ ಬಂದು ಇಣುಕಿದರು. ಬಾಲ್ದಿಯಲ್ಲಿ ಕೆಸರಿನ ಮೇಲೆ ಒಂದು ಗಾಜಿನ ನಳಿಗೆ ಮೇಲೆ ಬರುತ್ತಿತ್ತು. ಅದು ನಿಧಾನವಾಗಿ ಕೈಗೆ ತೆಗೆದುಕೊಂಡು ನೋಡಿದರು. ಬುಡದಲ್ಲೊಂದು ತೂತು. ಇಂಥ ನಳಿಗೆ ಮನೆಯೊಳಗೆ ಇಲ್ಲವೇ ಇಲ್ಲ. ಇದು ಬಾವಿಯೊಳಗೆ ಹೇಗೆ ಬಂತು? ಯಾರಿಂದ ಬಂತು? ಯೋಚಿಸಿ ತಲೆ ಕರಡಾಯಿತು. ಶಿವಣ್ಣ ತಿರುಗಿಸಿ ತಿರುಗಿಸಿ ಹೇಳಿದ, ನಮ್ಮ ಶಾಲೆಯ ಲೆಬೊರೇಟರಿಯಲ್ಲಿ ಇಂತಹುದೇ ಇದೆ. ಆದರೆ ಅದು ನಮ್ಮ ಬಾವಿಗೆ ಹೇಗೆ ಬರುತ್ತದೆ? ಈಗ ಗೌರಮ್ಮನಿಗೆ ತಲೆ ಧಿಮ್ಮೆಂದಿತು. ಅಲ್ಲಿ ಯಾರೆಲ್ಲ ಇಲ್ಲ? ಪುಟ್ಟ ಕಣ್ಣು ಹಾಯಿಸಿದ. ಪಾರ್ತಕ್ಕ, ಸರೋಜ.
ಕತೆ ಪುಸ್ತಕ ಓದುತ್ತಾ ಇದ್ದ ಸರೋಜನನ್ನು ಎಷ್ಟು ಕರೆದರೂ ಹೂ ಹಾ ಎನ್ನದಿದ್ದರೂ ಕರೆ ಕರೆದು ಎಬ್ಬಿಸಿದ. ಬಾವಿಯಲ್ಲಿ ಇಷ್ಟುದ್ದದ ಗ್ಲಾಸು ಮೊಳಕೈವರೆಗೆ ಅಳೆದು ತೋರಿಸಿದ. ಪಾರ್ಥಕ್ಕನ ನಿದ್ದೆಯೂ ಕೆಟ್ಟಿತು. ಅವರಿಬ್ಬರೂ ಹೊರಬಂದ ಮೇಲೆ ಪುಟ್ಟನಿಗೆ ತೃಪ್ತಿಯಾಯಿತು. ಯಾರೋ ಮಾಟ ಮಾಡಿದ್ದೇ ಹೌದು, ಅದಕ್ಕೆ ಇತ್ತೀಚೆಗೆ ಎಲ್ಲದಕ್ಕೂ ತತ್ವಾರ. ಇಲ್ಲವಾದರೆ ಮದುವೆಗೆ ನಿಂತಿರುವ ಸರೋಜನಿಗೆ ಅಪ್ಪಂತಹ ಒಂದೂ ಸಂಬಂಧ ಬರುವುದಿಲ್ಲವೇಕೆ? ಅವರಿಗೆ ಭಾಸ್ಕರನ ಮನೆಗೆ ಹೋಗುವುದು ಬೇಡ ಅಂತ ಎಷ್ಟು ಹೇಳಿದರೂ ಕಿವಿಯೊಳಗೆ ಹೋಗುವುದಿಲ್ಲವೇಕೆ? ಇವತ್ತಿನ ದಿನ ಹೋಯ್ತೇ ಗೆದ್ದೆ ಎಂಬಷ್ಟು ಪುಕ್ಕು ನನ್ನೊಳಗೇಕೆ ಬಗೆಹರಿಯುವುದಿಲ್ಲ. ಸೀತು ರುಕ್ಕು ನೀರೆಳೆಯುವ ಮತ್ತೊಬ್ಬನಾದಿಯಾಗಿ ಇದು ಅದೇ ಹೌದು ಸೈಗುಟ್ಟಿದರು. ಕಾಲುಗಂಟೆಯೇ ಹೀಗೆ ಕಳೆದಿರಬಹುದು. ತೆಗೆಯಲಿಕ್ಕೆ ಇನ್ನೂ ಕೆಸರುಂಟು ಮಾರಾಯ, ಬಾಲ್ದಿ ಕೆಳಗಿಳಿಸು ಎಂಬ ಕ್ಷೀಣದನಿ ಬಾವಿಯೊಳಗಿನಿಂದ ಬಂದ ಮೇಲೆಯೇ ಎಚ್ಚರಾದದ್ದು. ಕೆಸರು ತೆಗೆಯುವ ಕೆಲಸ ಮುಗಿಯುತ್ತಾ ಬಂತು. ಬಾವಿಯ ಚೌಕ ಕಂಡಿತು. ನೀರು ಒಸರಲು ಸುರುವಾಯಿತು. ಮಂಜ ಮೇಲೆ ಬಂದ. ಪುಟ್ಟನಿಗೆ ಮಂಜನಿಗಿಂತ ಬೇರೆ ಯಾರಾದರೂ ವೀರನಿದ್ದಾನೆ ಎಂದರೆ ಒಪ್ಪಲಿಕ್ಕಾಗುವುದಿಲ್ಲ. ಮಂಜನಿಗೆ ದೇವರಿಗಿಂತಲೂ ಹೆಚ್ಚು ಶಕ್ತಿ ಎಂದ. ದೇವರಿಗೆ ಎಷ್ಟು ಶಕ್ತಿ ಅಂತ ಗೊತ್ತುಂಟನಾ ನಿಂಗೆ ಎಂದು ಕೇಳಿದ ಜಯನಿಗೆ ಎಷ್ಟೇ ಇರಲಿ ಅದಕ್ಕಿಂತ ಒಂದು ಪಾಲು ಹೆಚ್ಚು ಶಕ್ತಿ ಮಂಜನಿಗೆ ಎಂದ. ಮಂಜ ಅವನನ್ನು ಹೆಗಲ ಮೇಲೆ ಕೂಡಿಸಿಕೊಂಡು ಮೂರು ಮೈಲಿ ದೂರದ ಕೋಟೇಶ್ವರದ ಕೊಡಿ ಹಬ್ಬಕ್ಕೆ ಕೊಂಡೊಯ್ದ ಧೀರನಲ್ಲವೇ? ಝಲ್ ಝಲ್ ಎಂದು ಕಬ್ಬಿನ ಝಲ್ಲು ಅಲ್ಲಾಡಿಸಿಕೊಳ್ಳುತ್ತಾ ಕಥೆ ಕೇಳುತ್ತಾ ಮುಂಡಕ್ಕಿ ಕಾಳು ಬಾಯಿಗೆಸೆದುಕೊಳ್ಳುತ್ತಾ ಬೆಳದಿಂಗಳಲ್ಲಿ ಬರುವುದು ಕನಸಲ್ಲಿಯೂ ಪುಟ್ಟನಿಗೆ ಮರುಕಳಿಸುತ್ತಿರುತ್ತದೆ. ಕಥೆಯಲ್ಲಿನ ಅಗೋಳಿ ಮಂಜಣ್ಣ ಎಂದರೆ ಈ ಮಂಜಣ್ಣನೇ ಎಂದು ಜಯ ಕೂಡ ಹೇಳಿದಳು. ಹೊರಗೆ ಬಂದವನೇ, ಮಂಜ, ನಾ ಹೇಳಿದ್ದು ಎಲ್ಲಿಗೆ ಬಂತು? ನೀವು ಹೆದರಿಕೊಳ್ಳುವುದು ಬೇಡ ಅಮ್ಮ, ನಾನೆಲ್ಲ ನೋಡಿಕೊಳ್ಳುತ್ತೇನೆ ಎಂದ. ಮಜೂರಿ ತೆಗೆದುಕೊಂಡು ನಡೆದರು ಇಬ್ಬರು. ಹೋಗುವ ಮುಂಚೆ, ಅಮ್ಮ ನಿಮಗೆ ಚಿಂತೆ ಬೇಡ, ನಾನೆಲ್ಲ ಮಾಡಿಸುತ್ತೇನೆ, ಮಾಡಿಸಿದ್ದು ಏನೆಂತ ಹೇಳುವುದಿಲ್ಲ, ಹೇಳಿದರೆ ಫಲ ಸಿಕ್ಕುವುದಿಲ್ಲ ಎಂದು ಅದಕ್ಕಾಗಿ ನಾಲ್ಕು ಕಾಸು ಜಾಸ್ತಿ ಯಾಚಿಸಿ ನಡೆದ. ಎಲ್ಲ ಒಳಗೆ ಹೋದರೂ ಶಿವ ಮಾತ್ರ ಬಾವಿ ನೋಡುತ್ತಾ ನಿಂತಿದ್ದಾನೆ. ತಾನು ಮತ್ತು ವೆಂಕಟೇಶ ಭಟ್ಟರ ಮಗ ಪೊಟ್ಯಾಷಿಯಂ ಪರ್ಮಾಂಗನೇಟನ್ನು ಬಿಸಿ ಮಾಡಿ ಪ್ರಯೋಗ ಮಾಡಿ ನೋಡಬೇಕೆಂತ ಹೋದ ವರ್ಷ ಲೆಬೊರೇಟರಿಯಿಂದ ಮಾಸ್ತರಿಗೆ ಗೊತ್ತಿಲ್ಲದಂತೆ ಆ ಪ್ರಣಾಳವನ್ನು ತಂದದ್ದು ತಿಳಿದರೆ ಅಪ್ಪಯ್ಯನಿಗೆ ಬೇಜಾರಾಗುತ್ತದೆಯಲ್ಲ, ಹಾಗೆ ವಾಪಸ್ಸು ತೆಗೆದುಕೊಂಡು ಹೋಗಿ ಇಡಲೂ ಧೈರ್ಯ ಸಾಲಲಿಲ್ಲ. ಹಾಗಾಗಿ ಯಾರಿಗೂ ತಿಳಿಯದ ಹಾಗೆ ಬಾವಿಗೆ ಹಾಕಿದ್ದು ತಾನೇ. ಈಗ ತಾನು ಬಾವಿಗೆ ಹಾಕಿದ್ದು ಎಂದು ಹೇಳಲೂ ಧೈರ್ಯ ಸಾಕಾಗಲಿಲ್ಲ. ತಾನೊಬ್ಬ ನಂಬರ್ ಒನ್ ಪುಕ್ಕ ಎಂದುಕೊಂಡು ಖಿನ್ನನಾದ. ಬಾವಿಯಲ್ಲಿ ಜಲವಾಗಿತ್ತು. ಮಣ್ಣಿನೊಂದಿಗೆ ಕಳಕಿ ಕೆಂಪಾಗಿತ್ತು. ನೀರು ಇನ್ನು ನಾಳೆ ಬೆಳಗ್ಗೆಯೇ ಸೈ ತಿಳಿಯಾಗುವುದು. ಶಿವ ಗಲಿಬಿಲಿಯ ಮನಸ್ಸಿನಲ್ಲಿ ಅಲ್ಲಿ ನಿಂತೇ ಇದ್ದ ಬಹಳ ಹೊತ್ತು. ಆ ದಿನ ರಾತ್ರಿ ಸಂತಧಾರ ಮಳೆ ಸುರಿಯಿತು. ಗುಡುಗು ಮಿಂಚು ಸಿಡಿಲು. ಉಣ್ಣಲು ಪಾವಕ್ಕಿ ಮನೆಯಿಲ್ಲದವರು ಹೊರಗೆ ಹೊರಡಲಿಕ್ಕಿಲ್ಲ.
ಇಷ್ಟು ದಿನ ಇಲ್ಲದ ಮಳೆ ಹಿತ್ತಲಿಗೆ ಈ ನಮೂನೆ ನೀರು ಹಾಕಿದ ದಿನವೇ ಬರಬೇಕೇ? ಸ್ವಲ್ಪ ದಿನಗಳ ಮುಂಚೆ ಬಂದಿದ್ದರೆ ಸೀತುವಿಗೆ ಎರಡು ಮೂರು ನೀರಾದರೂ ವಜಾ ಆಗುತ್ತಿತ್ತು. ನಾಳೆ ಸೀತು ಬಂದು ಹೊಟ್ಟೆಯುರಿ ಬಿಡಲಿಕ್ಕುಂಟು ಎಂದು ಮಾತಾಡಿಕೊಂಡರು ಪಾರ್ಥಕ್ಕ ಮತ್ತು ಗೌರಮ್ಮ. ಹಂಚಿನ ಮೇಲೆ ಬೀಳುವ ಮಳೆಯ ಹೊಡೆತ ತಗಡಿನ ಚಪ್ಪರದ ಮೇಲೆ ಪಟಪಟ ಬಿದ್ದು ಒಂದೇ ಎಳೆಯಂತೆ ಸುರಿಯುವ ನೀರು. ಅಂಗಳದಲ್ಲೆಲ್ಲ ನೀರಿನ ಸೋಡಾ ಬಾಟ್ಲಿಗಳು ಏಳುತ್ತಿದ್ದವು, ಮಾಯವಾಗುತ್ತಿದ್ದವು. ಬೇಡದ ಎಕ್ಸರ್ಸೈಸ್ ಪುಸ್ತಕದ ಪುಟಗಳು ದೋಣಿಗಳಾಗಿ ನಡೆದವು, ಓಡಿದವು, ಮುಳುಗಿದವು. ನೋಡುತ್ತಾ ಕುಣಿಯುತ್ತಾ ಇದ್ದವು ಮಕ್ಕಳು. ಆದರೆ ಹಾಗೆ ಹೆಚ್ಚು ಹೊತ್ತು ಇರುವಂತಿಲ್ಲ. ವಿಪರೀತ ಗಾಳಿಯಿಂದ ಮಳೆಯ ಸಿಬುರು ಹೊಡೆಯುತ್ತಿದೆ. ನಾಳೆ ಥಂಡಿಯಾದರೆ? ಕಿಟಕಿ ಬಾಗಿಲು ಎಲ್ಲ ಮುಚ್ಚಿ ಮಕ್ಕಳನ್ನೆಲ್ಲ ಒಳಗೆ ಕಳಿಸಿದರು ವಾಸುದೇವರಾಯರು. ಸಿಡಿಲು ಒಮ್ಮೆ ಛಟಛಟವೆಂದರೆ ಜೀವ ಅತ್ತ ಹಾರಿ ಹೋಗಬೇಕು ಹಾಗೆ. ಅಂಥದರಲ್ಲಿಯೂ ಪಾರ್ಥಕ್ಕ ಚೂರೇ ಅಗಲಕ್ಕೆ ಬಾಗಿಲು ತೆರೆದು ಕಬ್ಬಿಣದ ಕತ್ತಿಗಳನ್ನು ಸೋರಲಿಗೆ ಬಿಸಾಡಿದರು. ಕಬ್ಬಿಣ ಬಿಸಾಡಿದರೆ ಮನೆಗೆ ಸಿಡಿಲು ಬಡಿಯುವುದಿಲ್ಲ ಎಂದರು. ಕೆಲಸವಿಲ್ಲದೆ ಅದಾಗಷ್ಟೇ ಕರೆಂಟು ಹೋದ ಕತ್ತಲಲ್ಲಿ ಒಂದು ಬೆಡ್ ಲ್ಯಾಂಪಿನ ಸುತ್ತ ಮಳೆಯಾಲಿಸುತ್ತಾ ಕುಳಿತಿದ್ದ ಶಿವ, ಸರೋಜ ಮತ್ತು ಮಕ್ಕಳೊಳಗೆ ಚರ್ಚೆಯಾಯಿತು. ಯಾಕೆ ಕತ್ತಿಗೇನು ಜೀವ ಉಂಟಾ ಸಿಡಿಲು ತಡೆಯುವುದಕ್ಕೆ? ಎಲ್ಲ ಢೋಂಗಿಯೊಳಗೆ ಢೋಂಗಿ ಎಂದಳು ಶಾಮಿ. ಪಾರ್ಥಕ್ಕ, ನೀವು ಮೂಢನಂಬಿಕೆಗಳ ಮೊಟ್ಟೆ ಎಂದನು ಶಿವ. ಹೇಳು ಮಣಿ ಹೇಳು, ಪ್ರಪಂಚದ ಮುಕುಳಿ ಬಾಯಿ ಗೊತ್ತಿಲ್ಲದವರು ಮತ್ತೆ ಏನು ಹೇಳಿಯಾರು? ಮಣಿ, ಹಾಗೊಂದೇ ಅಲ್ಲ, ಎಲ್ಲಾದರೂ ಅರ್ಜೆಂಟಾಗಿ ಹೊರಗೆ ಹೋಗಲೇಬೇಕೆಂದಿದ್ದರೆ ಅರ್ಜುನನ ನಾಮಸ್ಮರಣೆ ಮಾಡಿದರೆ ಸೈ. ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಧನಂಜಯ ಅಂತ ಸಿಡಿಲು ಹತ್ತಿರ ಸುಳಿಯುವುದಿಲ್ಲ. ಮಳೆಯೆಂದರೆ ಯಾರು? ವರುಣದೇವನಲ್ಲವೇ? ಮಿಂಚೆಂದರೆ ಇಂದ್ರ. ಖಡ್ಗ ಬೀಸಿದಾಗ ಅದು ಫಳಫಳ ಹೊಳೆಯುತ್ತದೆಯಂತಲ್ಲ, ಅದೇ. ಗುಡುಗೆಂದರೆ ಇಂದ್ರನ ರಥದ ಗಾಲಿಗಳು ಉರುಳುವ ಶಬ್ದವಂತೆ. ಇಂದ್ರ ಹೀಗೆ ರಥವನ್ನು ಗುಡುಗುಡು ಓಡಿಸುತ್ತಾ ಖಡ್ಗ ಜಳಪಿಸುತ್ತಾ ಬರುವಾಗ ಅವನೆದುರು ನಾವು ಅವನ ಮಗ ಅರ್ಜುನನ ಜಪ ಮಾಡಿದರೆ ಆತ ಪ್ರಸನ್ನನಾಗುತ್ತಾನೆ. ಜಯ, ಪುಟ್ಟಿ, ಶಾಮಿಯರು ಆಕಾಶದಲ್ಲಿ ನಡೆಯುವ ಗಲಾಟೆ ಎಲ್ಲಿ ಮೈಮೇಲೆ ಬಂದು ಬೀಳುವುದೋ ಎಂಬ ಭಯದಲ್ಲಿ ಅಲ್ಲಾಡುತ್ತಿಲ್ಲ. ಕೇಳಲಿಕ್ಕೆ ಹೆದರಿಕೆಯಾದರೂ ಅದನ್ನೆಲ್ಲ ಅಮ್ಮ ಹೇಳುತ್ತಲೇ ಇರಬೇಕು, ತಾವು ಕೇಳುತ್ತಲೇ ಇರಬೇಕು ಎಂಬ ಬಯಕೆ. ಕೊನೆಗೆ ಅದೆಲ್ಲ ಮುಂಚಿನವರು ಆ ರೀತಿ ಹೇಳಿದರೂ ಅಷ್ಟೇ. ಬಹುಶಃ ಕಬ್ಬಿಣಕ್ಕೆ ಸಿಡಿಲಿನ ಹೊಡೆತ ಹೀರಿಕೊಳ್ಳುವ ಶಕ್ತಿ ಇದೆಯೋ ಏನೋ, ಅದಕ್ಕೆ ಕಬ್ಬಿಣ ಹೊರಗೆ ಹಾಕಬೇಕು ಎನ್ನುತ್ತಾರೆ. ಮತ್ತೆ ಅರ್ಜುನನ ಹೆಸರು ಹೇಳುತ್ತಾ ಇದ್ದರೆ ಮನಸ್ಸಿನಲ್ಲಿ ಧೈರ್ಯ ತುಂಬುತ್ತದೆ. ಆ ಧೈರ್ಯದಲ್ಲಿ ಮನುಷ್ಯ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಹೋಗಬಹುದು ಅಂತ ಹಾಗೆ ಹೇಳಿರಬಹುದು, ಆತ್ಮವಿಶ್ವಾಸ ಭರಿಸುವುದಕ್ಕಾಗಿ ಎಂದಳು ಸರೋಜ. ಶಾಭಾಷ್ ಸರೋಜಕ್ಕ, ಮನೆಯಲ್ಲಿ ಸುಮ್ಮನೆ ನೊಣ ಓಡಿಸುವುದರ ಬದಲು ಇಂಥದ್ದೆಲ್ಲದರ ಅರ್ಥ ಹುಡುಕಿಕೊಂಡು ನಿನಗೊಂದು ಪಿ ಹೆಚ್ ಡಿ ಕೊಡಿಸುವ.
ಎಂದ ಶಿವ. ಶಿವನ ಮಾತು ಸಣ್ಣದೊಂದು ನಗೆ ಸುರುಳಿಯನ್ನು ಎಬ್ಬಿಸಿತು. ಕತ್ತಲಿಗೆ ಹೊಂದಿಕೊಂಡ ದೊಡ್ಡವರು ಈಗ ಒಬ್ಬೊಬ್ಬರೇ ಕಳಚುತ್ತಾ ಅಲ್ಲಿಂದ ಎದ್ದು ಹೋದರು. ಆಗ ಮತ್ತಷ್ಟು ಹೆದರಿ ಜಯ, ಶಾಮಿ, ಪುಟ್ಟ ಮತ್ತು ರವಿಯು ಕಥೆ ಹೇಳಿ ಕಥೆ ಹೇಳಿ ಎಂದು ಪಾರ್ಥಕ್ಕನಿಗೆ ರಗಳೆ ಮಾಡತೊಡಗಿದರು. ಪಾರ್ಥಕ್ಕ ಕತೆ ಹೇಳಲಿಕ್ಕೆ ಶುರು ಮಾಡಿದರು. ಎಂಥೆಂಥ ಕಥೆ, ಮುಗಿತವೇ ಇಲ್ಲದ ಕತೆ. ಒಂದ್ ಗುಬ್ಬಿ ಬಂತೋ, ಒಂದ್ ಭತ್ತ ತಕ್ಕೊಂಡು ಹೋಯ್ತೋ, ಭತ್ತ ಖರ್ಚಾಗುವ ಬಾಬತ್ತೂ ಇಲ್ಲ, ಗುಬ್ಬಿ ಭತ್ತ ಒಯ್ಯುವುದನ್ನು ನಿಲ್ಲಿಸುವುದೂ ಇಲ್ಲ, ಮಳೆ ಹೊಯ್ಯುವುದೂ ನಿಲ್ಲುತ್ತಿಲ್ಲ. ಎಂಥ ಕತೆ ಮಣಿ, ನನ್ನ ತಲೆಯೇ ಹನ್ನೆರಡು ಆಣಿಯಾಗಿರುವಾಗ. ಭಾಸ್ಕರನ ನೆನಪು ಮಳೆ, ಗುಡುಗು, ಸಿಡಿಲು ಕತ್ತಲೆಯೊಳಗೆ ಜಾಸ್ತಿಯಾಗಿ ತನ್ನನ್ನು ಹಿಡಿದು ಅಲ್ಲಾಡಿಸುತ್ತಿದೆ ಎಂದು ಅವರು ಸ್ಪಷ್ಟವಾಗಿ ಹೇಳಲಿಲ್ಲ ಅಷ್ಟೇ. ಕತೆ ಕೇಳುತ್ತಿದ್ದ ಪುಟ್ಟನ ತಲೆಯ ಮೇಲೆ ಮೇಲಿಂದ ಒಂದು ಹುಂಡು ನೀರು ಬಿತ್ತು. ಎಂತದೋ ಎಂದು ಸುಮ್ಮನಾದರೆ ಮತ್ತೊಂದು ಹುಂಡು, ಮತ್ತೊಂದು. ಅಯ್ಯಯ್ಯ, ಇಲ್ಲಿ ಸುರುತ್ತದೋ ಎಂದು ಎದ್ದು ನಿಂತ ಪುಟ್ಟ. ನೋಡಿದರೆ ಅಲ್ಲಿ ಮಾತ್ರವಲ್ಲ, ಆಚೆ ಕೋಣೆಯಲ್ಲಿ ಹೊಳೆಯೇ ನಿಂತಿದೆ. ಶಿವ ಆಗಲೇ ಅಟ್ಟ ಹತ್ತಿದಾನೆ. ಮಂಜ ಕಡಿದು ಹಾಕಿದ ತೆಂಗಿನ ಹಸಿ ಓಲಿ ಇದೆ. ಹಂಚು ಚಡಿ ಬಿಟ್ಟಲ್ಲಿ ಸರಿ ಮಾಡುತ್ತಾ, ಸೆರೆ ಬಿಟ್ಟಲ್ಲಿ ಓಲಿ ತುಂಡು ಇಟ್ಟು ನೀರು ಹರಿದು ಹೋಗಲು ದಾರಿ ಮಾಡಿಕೊಡುತ್ತಾ ಪುರುಸೊತ್ತಿಲ್ಲದವನಾಗಿದ್ದಾನೆ. ಸರೋಜ ಬ್ಯಾಟರಿ ಹಿಡಿದು ಅವನಿಗೆ ಸಹಾಯ ಮಾಡುತ್ತಿದ್ದಾಳೆ. ಗೌರಮ್ಮ ಮಡುಗಟ್ಟಿ ನಿಂತ ನೀರನ್ನು ಒಂದು ಪಾತ್ರೆಗೆ ಗೋರಿ ಹಾಕುತ್ತಾ, ಯಾವಾಗ ಇದೆಲ್ಲ ಸರಿಯಾಗುವುದು? ನಮ್ಮ ಹಣೆಯ ಬರಹ ಅಲ್ಲವೇ? ಎಷ್ಟು ಸಲ ಹೇಳಿದೆ, ಸೆರೆ ಬಿಟ್ಟ ಹಂಚು ತೆಗೆಸಿ ಮಳೆ ಬರುವ ಮುಂಚೆ ಮಾಡು ರಿಪೇರಿ ಮಾಡಿಸಿ ಅಂತ. ಪ್ರತಿ ವರ್ಷ ಇದೊಂದು ಕೆಲಸ. ಎಂತೆಂಥವರೆಲ್ಲ ಮಳೆಗಾಲ ಬಂತೆಂದರೆ ಮನೆ ಸರಿ ಮಾಡುವುದಕ್ಕೆ ಶುರು ಮಾಡುತ್ತಾರೆ. ಶೂದ್ರರು ಸಮೇತ ಮನೆಗೆ ಹುಲ್ಲು ಹೊದಿಸುತ್ತವೆ. ಇರುವೆ ಹಕ್ಕಿ ಪಕ್ಕಿಗಳಿಗೂ ಮಳೆಗಾಲ ಬರುವುದು ತಿಳಿಯುತ್ತವೆ, ನಮಗೆ ತಿಳಿಯುವುದಿಲ್ಲವೆಂದರೆ ಛೇ, ಮನೆ ಬಿಟ್ಟು ನಾಲ್ಕು ತಿಂಗಳು ಎತ್ತಾದರೂ ಓಡಿ ಹೋಗುವ ಅಂತ ಕಾಣುತ್ತದೆ ಎನ್ನುತ್ತಿದ್ದಾರೆ. ಹಂಚು ಒಡೆದಿರುವುದು ಮಾತ್ರವಲ್ಲ, ಹರಣಿಯಲ್ಲಿ ದರಳೆ ರಾಶಿಯಾಗಿದೆ, ನೀರು ನಿಂತಿದೆ. ಆ ಮಂಜನ ಹತ್ತಿರ ದರಳೆ ಗುಡಿಸಿ ಹಾಕು ಎಂದಿದ್ದರೆ ಗುಡಿಸುತ್ತಿದ್ದ. ಎರಡು ಹರಿ ನೀರು ಕಾಯಲಿಕ್ಕೂ ಸಾಕಾಗುವಷ್ಟು ದರಳೆ ಸಿಗುತ್ತಿತ್ತು. ನೀರು ನಿಂತು ಸೋರುತ್ತಲೂ ಇರಲಿಲ್ಲ. ನಿಂಗೆ ನೆನಪು ಹೋದರೆ ನಂಗೂ ನೆನಪು ಹೋಗಬೇಕೇ ಎಂದರು ಪಾರ್ಥಕ್ಕ. ಹಾ ಪಾರ್ಥಕ್ಕ, ನಮ್ಮ ನೆನಪಿಗಿಷ್ಟು ಬೆಂಕಿ ಹೆಟ್ಟಿ ಸೆಗಣಿ ಬೆರಟಿ ತೆಗೆಯಲೇ ಇಲ್ಲವಲ್ಲ, ಎಲ್ಲ ಹರಡಿ ತೊಳೆದು ಹೋಗಿರಬಹುದು. ದಂಡ. ಇದಾವುದರ ಪರಿವೆಯೂ ಇಲ್ಲದೆ ಮಳೆ ಹೊಯ್ಯುತ್ತಲೇ ಇತ್ತು.